ಎಲ್ಲರಿಗೂ ನಮಸ್ಕಾರ. Doddaballapura T A P M C S ಚುನಾವಣೆಗೆ ಸಂಬಂಧಪಟ್ಟಂತೆ ಮೂರನೇ ದಿನ ಒಟ್ಟು ಐವತ್ತೆಂಟು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಇದರ ಪೈಕಿ ಎ ತರಗತಿ ಮತ್ತು ಬಿ ತರಗತಿಯಲ್ಲಿ ಐವತ್ತೆಂಟು ನಾಮಿನೇಷನನ್ನು ಮೂರು ಪಕ್ಷದಿಂದ ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಇಪ್ಪತ್ತ್ಮೂರನೇ ತಾರೀಕು ಮೂವತ್ತೈದು ನಾಮಿನೇಷನು, ಇಪ್ಪತ್ನಾಲ್ಕನೇ ತಾರೀಕು ಹದಿಮೂರು ನಾಮಿನೇಷನು, ಇಪ್ಪತ್ತೈದು ಇವತ್ತು ಶನಿವಾರದ ದಿನ ಹತ್ತು ನಾಮಿನೇಷನ್ ಪತ್ರಗಳನ್ನು ದಾಖಲೆ ಮಾಡಿದ್ದಾರೆ. ಒಟ್ಟು ಐವತ್ತೆಂಟು ನಾಮಪತ್ರಗಳನ್ನು ಸಲ್ಲಿಸಿರುತ್ತಾರೆ. ಎ ಕ್ಷೇತ್ರದಲ್ಲಿ ಐದು ಸ್ಥಾನಗಳಿಗೆ ಹದಿಮೂರು ಜನ, ಬಿಯಲ್ಲಿ ಎಂಟು ಸ್ಥಾನಗಳಿಗೆ ನಲವತ್ತೈದು ಜನ ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಇದರ ಪೈಕಿ ಎಸ್ ಟಿ ಕ್ಷೇತ್ರ ಆಗಿರ್ತಕ್ಕಂಥ ಸ್ಥಾನಗಳಿಂದ ತಿಮ್ಮಣ್ಣ ಅಂತೇಳಿ ರೈತ ರೈತ ಸಂಘದಿಂದ ನಾಮಪತ್ರವನ್ನು ಇವತ್ತು ಸಲ್ಲಿಸಿದರು. ಅವರು ನೆಲದಾಂಜನೇಯ ಸ್ವಾಮಿ ದೇವಸ್ಥಾನದಿಂದ ಮೆರವಣಿಗೆಯಲ್ಲಿ ಬಂದು ಟಿ ಎ ಪಿ ಎಂ ಸಿಯಲ್ಲಿ ಚುನಾವಣಾ ಅಧಿಕಾರಿಗೆ ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ. ಹಾಗೆ ಕಾಂಗ್ರೆಸ್ ಪಕ್ಷದವರು ಕೂಡ ಮೆರವಣಿಗೆಯಿಂದ ಬಂದು ಮಾಜಿ ಶಾಸಕ ಟಿ ವೆಂಕಟರಮಣಯ್ಯ ಮತ್ತು ದೊಡ್ಡಬಳ್ಳಾಪುರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಚುಂಚೇಗೌಡ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು ಮತ್ತು ಅಭ್ಯರ್ಥಿಗಳು ಎಲ್ಲರೂ ಬಂದು ಸಾಮೂಹಿಕವಾಗಿ ಇವತ್ತು ನಾಮಪತ್ರಗಳನ್ನು ಸಲ್ಲಿಸಿ ನಮ್ಮ ಪಕ್ಷವನ್ನು ಗೆಲ್ಲಿಸಬೇಕು ಅಂತೇಳಿ Doddaballapura T A P M C ಆವರಣದಲ್ಲಿ ಹಲವಾರು ಅಭ್ಯರ್ಥಿಗಳು ಕೂಡ ಮಾತನಾಡಿರ್ತಕ್ಕಂಥ ವಿಚಾರ. ಇವತ್ತು ಒಟ್ಟು ಇರ್ತಕ್ಕಂಥ ಹದಿಮೂರು ಸ್ಥಾನಗಳು ಅಂದರೆ ಎರಡು ನಾಮಿನೇಟೆಡ್ ಪೋಸ್ಟು, ಒಂದು B D C C bank ಮತ್ತು ಒಂದು ಸರ್ಕಾರ ನಾಮನಿರ್ದೇಶನ ಪೋಸ್ಟನ್ನು ಇರುತ್ತೆ. ಹದಿಮೂರು ಸ್ಥಾನಗಳಿಗೆ ಒಟ್ಟು ಐವತ್ತೆಂಟು ನಾಮಿನೇಷನನ್ನು ಸಲ್ಲಿಸ್ತಕ್ಕಂಥದ್ದು. ಈಗ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಒಂದು ಕಡೆ ಹೊಂದಾಣಿಕೆ ಆಗಿದೆ, ಮತ್ತು ಜೆ ಡಿ ಎಸ್ ಅಲ್ಲಿ ಒಂದು ಗುಂಪಿನವರು ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ಮಾಡಿದ್ದಾರೆ ಅಂತೇಳಿ ಪ್ರಚಾರ ನಡೀತಾ ಇದೆ. ಆದರೆ ಎಷ್ಟು ಮಟ್ಟಕ್ಕೆ ಅನ್ನೋದು ಸೋಮವಾರ ನಾಮಪತ್ರಗಳ ವಾಪಸ್ ದಿನ ಟೋಟಲ್ ಅಭ್ಯರ್ಥಿಗಳ ಪಟ್ಟಿ ಮತ್ತು ಯಾರ್ಯಾರ ಜೊತೆಗೆ ಯಾರ್ಯಾರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ಬಹಿರಂಗ ಆಗುವ ಅವಕಾಶ ಇದೆ. ಇದರ ಪೈಕಿ ರೈತ ಸಂಘದವರು ನಮಗೆ ಒಂದೋಟ್ ಕೊಟ್ಟರೆ ಸಾಕು, ನಾವು ಗೆದ್ದುಬಿಡ್ತೀವಿ ಅಂತೇಳಿ ಪ್ರಚಾರ ಮಾಡ್ತಾ ಇದ್ದಾರೆ. ಬಿ ಜೆ ಪಿ ಮತ್ತು ಜೆ ಡಿ ಎಸ್ನವರು ಆಲ್ರೆಡಿ ಒಂದು ರೌಂಡನ್ನು ಅಂದರೆ ಅಭ್ಯರ್ಥಿಗಳ ನಾಮಿನೇಷನ್ ಸಲ್ಲಿಸಿದ ಮೇಲೆ ಒಂದೊಂದು ಕಡೆ ಒಬ್ಬೊಬ್ಬರು ಹೋಗಿ ಪ್ರಚಾರ ಶುರು ಮಾಡಿದ್ದಾರೆ. ತುಂಬ ಜೋರಾಗಿ ಪ್ರಚಾರ ಮಾಡ್ತಾ ಇದ್ದಾರೆ. ಇವತ್ತು ಆ ಪ್ರಚಾರವನ್ನು ನೋಡತಕ್ಕಂಥ ಕಾಂಗ್ರೆಸ್ನವರು ಮಾಜಿ ಶಾಸಕ ಟಿ ವೆಂಕಟರಮಣಯ್ಯನವರ ಜೊತೆಗೆ ಬಂದು ಇವತ್ತು ಮತ್ತೆ ನಾಮಪತ್ರ ಸಲ್ಲಿಸಿರೋದು ಇಲ್ಲೊಂದು ಆಶ್ಚರ್ಯಕರ ಪರಿಣಾಮ. ಅದಕ್ಕೆ ಹದಿಮೂರು ಸ್ಥಾನಗಳಿಗೆ ಸ್ಪರ್ಧೆ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳ ಲಿಸ್ಟಲ್ಲಿ ಕೆಲವರು ವಾಪಸ್ ತಗೊಳ್ಳೋ ಅವಕಾಶ ಇದೆ. ಎರಡು ಪಕ್ಷದಲ್ಲಿನೂ ವಾಪಸ್ ತಗೋಬೋದು ಅನ್ನೋದು ಒಂದು. ಅದಕ್ಕೆ ಇವತ್ತು ಸುಮಾರು ಹತ್ತು ಜನ ಅಭ್ಯರ್ಥಿಗಳು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಮಂಜುನಾಥ್ ಇ ಅಂತೇಳಿ ಮೇಲೆ ಮೇಲಿನ ಜೂಗನಲ್ಲಿ ವಿ ಎಸ್ ಎಸ್ ಎನ್ನಿಂದ ಅವರು ಎ ತರಗತಿಗೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಬಿ ಪತ್ ಬಿ ತರಗತಿಯಲ್ಲಿ ಸಿ ಕುಮಾರ್ ಬ್ಯಾ ಕಾಡ್ಬ್ಯಾಡ್ರಲ್ಲಿ ಪರಿಶಿಷ್ಟ ಪಂಗಡಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಮೀನಾಕ್ಷಿ ಎಸ್ ಎಂ ಗೊಲ್ಲಲ್ಲಿ ಮಹಿಳಾ ಮೀಸಲು ಕ್ಷೇತ್ರಕ್ಕೆ ನಾಮಪತ್ರ ಸಲ್ಲಿಸಿದ್ದಾರೆ. ಶ್ರೀನಿವಾಸ ಮೂರ್ತಿ ಎಸ್ ಲಿಂಗ್ನಲ್ಲಿ ಸಾಮಾನ್ಯ ವರ್ಗ ಜನರಲ್ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಎ ಮುನಿಯಾಂಜಿನಪ್ಪ ಲಿಂಗ್ನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ರಾಮಕೃಷ್ಣಪ್ಪ ದೊಡ್ಡರಾಯಪ್ಪನಲ್ಲಿ ಪರಿಶಿಷ್ಟ ಪಂಗಡಕ್ಕೆ ನಾಮಪತ್ರವನ್ನು ಸಲ್ಲಿಸಿರ್ತಾರೆ. ತಿಮ್ಮಯ್ಯ ತಿಪ್ಪೂರು ಇವರೇ ರೈತ ಸಂಘ ಬೆಂಬಲದಿಂದ ನಿಂತಿರ್ತಕ್ಕಂಥ ವ್ಯಕ್ತಿಗಳು ಪರಿಶಿಷ್ಟ ಪಂಗಡ ಸ್ಥಾನಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಎಚ್ ಪಿ ಅಶೋಕ್ ಮಧುರಾವಸಲ್ಲಿ ಜನರಲ್ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಎನ್ ಸಿ ಗಂಗರಾಜು ನಾರ್ಸಿಂಗ್ನಲ್ಲಿ ತೂಪ್ಗಿರಿ ಪರಿಶಿಷ್ಟ ವರ್ಗ ಸಾರಿ ಸಾಮಾನ್ಯ ವರ್ಗ ಜನರಲ್ ಕ್ಷೇತ್ರಕ್ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಚೆನ್ನೈಗೌಡ ಅಂತೇಳಿ ಅನಿಬೆ ಬಿ ಕೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ನಾಮಪತ್ರಗಳೆಲ್ಲ ಸಲ್ಲಿಸಿದ್ದು ಮೂರು ಗಂಟೆಗೆ ಮುಕ್ತಾಯ ಆಯಿತು. ಎಲ್ಲ ಅಭ್ಯರ್ಥಿಗಳಿಗೆ ಆಲ್ರೆಡಿ ಕೆಲವರೆಲ್ಲ ಫಸ್ಟೇ ಅದಕ್ಕೆ ಸಂಬಂಧಪಟ್ಟಂಥ ಸಿಂಬಲ್ಲು ಕೂಡ ಪಡೆದಿರ್ತಾರೆ. ಸಿಂಬಲ್ ಪಡೆದ ನಂತರನೇ ಇವರೆಲ್ಲ ಪ್ರಚಾರಕ್ಕೆ ಹೋಗಬೇಕು. ಆದರೆ ಗುಂಪುಗಾರಿಕೆ ಅಂದರೆ ಹೊಂದಾಣಿಕೆ ಮಾಡ್ಕೊಂಡು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿನವರು ಹೊಂದಾಣಿಕೆ ಮಾಡ್ಕೊಂಡು ಆಲ್ರೆಡಿ ತೂಬಗೆರೆ, ಬೆಳವಂಗ್ಲ, ಮಧುರೈ ಮತ್ತು ಕಸಬಾ ಇತ್ತ ಕಡೆ ಎಲ್ಲ ಕ್ಯಾನ್ವಾಸ್ ಮಾಡ್ತಾ ಇದ್ದಾರೆ. ಮಾಡ್ತಾ ಇರೋದರಿಂದ ಇವಾಗ ಸೋಮವಾರದಲ್ಲಿ ಸೋಮವಾರ ವಾಪಸ್ ತಗೊಳಕ್ಕೆ ಅವಕಾಶ ಇರೋದರಿಂದ ಎಷ್ಟು ಜನ ವಾಪಸ್ ತಗೊಂತವ್ರು ನೋಡಿದ್ರೆ ಟಿ ಎ ಪಿ ಎಮ್ಸ್ ಚುನಾವಣೆ ಯಾವ ಥರ ಸ್ಪರ್ಧಾಳುಗಳು ಇರ್ತಾರೆ, ಏನು ತಂತ್ರಗಾರಿಕೆ ಏನು, ಆಮೇಲೆ ಅವೆಲ್ಲ ಕೂಡ ಚರ್ಚೆ ಮಾಡೋ ಅವಕಾಶ ಇದೆ. ಸದ್ಯಕ್ಕೆ ಕಾಂಗ್ರೆಸ್ಸು ಮತ್ತು ಜೆ ಡಿ ಎಸ್ ಕೆಲವರು ಕಾಂಗ್ರೆಸ್ ಜೊತೆಗೆ ಸೇರಿ ಕ್ಯಾನ್ವಾಸ್ ಮಾಡ್ತಾ ಇದ್ದಾರಂತೆ. ಅದು ಎಷ್ಟರ ಮಟ್ಟಕ್ಕೆ ಸತ್ಯ ಅನ್ನೋದು ಗೊತ್ತಿಲ್ಲ. ಒಟ್ಟಿನಾಗೆ ಕೆಲವು ಜೆ ಡಿ ಎಸ್ನವರು ಬಿ ಜೆ ಪಿ ಜೊತೆಗೆ, ಕೆಲವು ಜೆ ಡಿ ಎಸ್ನವರು ಕಾಂಗ್ರೆಸ್ ಜೊತೆಗೆ ಹೋಗ್ತಾ ಇದ್ದಾರೆ. ಅಂದರೆ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಇದರಲ್ಲಿ ಸಿಂಬಲ್ ಇಲ್ಲ ಅಂತ ಹೇಳ್ತಾರೆ. ಸಿಂಬಲ್ ಇಲ್ಲದಾಗ ಇವು ಯಾವ ಪಕ್ಷ ಎತ್ತ ಅಂತ ನಾವು ಕೂಡ ಕೇಳೋಕ್ಕಾಗೋದಿಲ್ಲ. ಆದ ಕಾರಣ ಸೋಮವಾರ ಯಾರ್ಯಾರು ವಾಪಸ್ ತಗೊಂತಾರ ಅನ್ನೋದು ಗೊತ್ತಾದರೆ ಆಮೇಲೆ ಎಲೆಕ್ಷನ್ ಯಾವ ಥರ ಇರುತ್ತೆ ಅನ್ನೋದು ಕೂಡ ಹೇಳ್ಬೋದು. ಸಾಮಾನ್ಯವಾಗಿ ಇತ್ತೀಚೆಗೆ ಬಿ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಇಲ್ಲ ಅಂತ ನಾನು ಹೇಳಿದ್ದೆ. ಅದಕ್ಕೆ ಕೆಲವರೆಲ್ಲ ಬಿ ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳಿದ್ದಾರೆ ಅಂಥೇಳಿ ಮಾಜಿ ಶಾಸಕರು ಕೂಡ ಅದೇ ವಿಚಾರವನ್ನು ನನ್ನ ಗಮನಕ್ಕೆ ತಂದರು. ಬಿ ಅಭ್ಯರ್ಥಿಯಲ್ಲಿ ಇವರು ಅಶೋಕ್ ಮಜರಾವಸಲ್ಲಿ ಅಶೋಕ್ ಅವರು ಸ್ಪರ್ಧೆ ಮಾಡ್ತಾರಂತ ಗೊತ್ತಾಯಿತು. ಆದರೆ ಅವರು ಇವತ್ತು ಜನರಲ್ಗೆ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇವಾಗ general, B C M A, B, S C, S T, ಮಹಿಳಾ ಮೀಸಲು ಎಲ್ಲ ಕ್ಷೇತ್ರಗಳಿಗೆ ಕೂಡ ಮೂರು ಮೂರು ಪಕ್ಷದಲ್ಲಿ ಅಂದರೆ ಹೊಂದಾಣಿಕೆ ಮಾಡಿ ಮಾಡ್ಕೊಂಡಿರ್ತಕ್ಕಂಥ J D S, B J P ಮತ್ತು ಕಾಂಗ್ರೆಸ್ಸು ಪ್ರಬಲವಾದ ಅಭ್ಯರ್ಥಿಗಳನ್ನು ನಾಮಪತ್ರ ಹಾಕಿದ್ದಾರೆ ಅಂತ ಹೇಳ್ಬೋದು. ಕೊನೆಯವರೆಗೂ ತಂತ್ರಗಾರಿಕೆಗಳು ಹೆಂಗೆಂಗಿರ್ತಾವೆ ಅನ್ನೋದು ಗೊತ್ತಾಗೋದಿಲ್ಲ. ಇದು ರೈತರ ರೈತರಿಗೆ ಸಂಬಂಧಪಟ್ಟಂಥ ಚುನಾವಣೆ, ಎಲ್ಲ ರಾಜಕಾರಣಿಗಳು ಸ್ಪರ್ಧೆ ಮಾಡ್ತಾ ಇದ್ದಾರೆ, ರೈತರೇ ಅವರು ಕೂಡ. ಆದರೆ ರೈತ ಸಂಘದಿಂದ ತಿಮ್ಮಯ್ಯ ಅವರನ್ನು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ತಿಮ್ಮಯ್ಯ ಅವರು ಎಕ್ಸ್ ಟಿ ಎಸ್ ಟಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನನಗೆ ಒಂದು ಓಟು ಹಾಕಿ ಅಂತ ಕೇಳ್ತಾ ಇದ್ದಾರೆ. ಈಗ ಮತ್ತೆ ಬ ಸೋಮವಾರದ ದಿನ ಕೆಲವರು ರಾಜಕಾರಣಿಗಳು ಹೋಗಿ ಇಂಡಿಪೆಂಡೆಂಟಾಗಿ ಹಾಕಿರ್ತಕ್ಕಂಥವ್ರು ಅಂಥವ್ರನ್ನೆಲ್ಲ ಕೂಡ ಏನೋ ಮನವೊಲಿಸಿ ವಾಪಸ್ ತಗೊಂಡೋಗಿ ಮಾಡ್ತಾರಂತ ಗೊತ್ತಾಗಿದೆ. ಆ ಥರ ಮಾಡ್ತಾರೋ ಇಲ್ಲ ಅನ್ನೋದು ನೋಡಬೇಕು. ಎಲೆಕ್ಷನ್ನು ಅಂತಂದರೆ ರೈತರಿಗೆ ಸಂಬಂಧಪಟ್ಟಿದ್ದು ಎಲೆಕ್ಷನ್ ನಡೆಸಬಾರ್ದು ಅನ್ನೋದು ರೈತ ಸಂಘ ಕೂಡ ಹೇಳೈತೆ. ನಮ್ಮ ಎಸ್ ಟಿ ಕ್ಯಾಂಡಿಡೇಟ್ಗೆ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನಮಗೆ ಯಾರನ್ನ ಅಭ್ಯರ್ಥಿ ಆಗ್ದಂಗೆ ನಮ್ಮ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕು ಅನ್ನೋದು ಕನ್ನಡ ಪಕ್ಷ, ರೈತ ಸಂಘ ಇವರೆಲ್ಲ ಕೂಡ ಆಲ್ರೆಡಿ ಒತ್ತಾಯ ಮಾಡಿದ್ದಾರೆ. ಆದರೆ ಇದೊಂಥರ ರಾಜಕೀಯ ಕ್ಷೇತ್ರದಲ್ಲಿ ಸಹಕಾರ ಕ್ಷೇತ್ರ ತುಂಬ ಬಲಿಷ್ಠವಾಗಿರ್ತಕ್ಕಂಥ ಕ್ಷೇತ್ರ. ಇಲ್ಲಿ ಯಾರು ಬೇಕಾದರೆ ನಿಲ್ಲೋದಕ್ಕೆ ಅವಕಾಶ ಇರೋದರಿಂದ ಸಿಂಬಲ್ ಇರಲ್ಲ, ಪಕ್ಷದ ಸಿಂಬಲ್ ಇರಲ್ಲ. ಅದಕ್ಕೋಸ್ಕರ ನೋಡಬೇಕು ಕೊನೆಯವರೆಗೂ. ಕಾಂಗ್ರೆಸ್ಸು ಎಲ್ಲ ಸ್ಥಾನದಲ್ಲಿ ಸ್ಪರ್ಧೆ ಮಾಡ್ತೈತೆ, ಹಾಗೆ J D S B J P ಹೊಂದಾಣಿಕೆ ಮಾಡ್ಕೊಂಡಿದೆ. ಈ ಮಧ್ಯದಲ್ಲಿ ಕೆಲವರು ಜೆ ಡಿ ಎಸ್ನವರು ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದ್ದಾರೆ ಅನ್ನೋದು ಸ್ವಲ್ಪ ಪ್ರಚಾರ ನಡೀತಾ ಇದೆ. ಅದು ಎಲ್ಲಿವರೆಗೂ ಬರುತ್ತೋ ಅನ್ನೋದು ಸೋಮವಾರ ಗೊತ್ತಾಗತ್ತೆ. ಸೋಮವಾರ ನಾಮಪತ್ರಗಳ ವಾಪಸ್ ತಗೊಳ್ತಾ ಇರೋದ್ರಿಂದ ಯಾರ್ಯಾರು ವಾಪಸ್ ತಗೊಂತಾರ ಅನ್ನೋದು ಕೂಡ ನೋಡಬೇಕಾಗಿದೆ. ಈ T A P M C ಚುನಾವಣೆಯಲ್ಲಿ ಮೂರು ಪಕ್ಷದವರು ಕೂಡ ಬಲಿಷ್ಠವಾದ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಿರೋದಂತೂ ಕಾಣಿಸ್ತಾ ಇದೆ. ಇಪ್ಪತ್ನಾಲ್ಕನೇ ತಾರೀಕು ಶುಕ್ರವಾರ ದಿನ ಕೂಡ ಕೆಲವರು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹದಿಮೂರು ಜನ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಇದರ ಪೈಕಿ ಎ ತರಗತಿಯಿಂದ ಬಿ ಎನ್ ಶ್ರೀನಿವಾಸಮೂರ್ತಿ ಭೂಮೇನಲ್ಲಿ ಗಂಟಗಾನಲ್ಲಿ ವಿ ಎಸ್ ಎಸ್ನಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಎಸ್ ಬಿ ಕೆಂಪೇಗೌಡ ಸೋಮಶೆಟ್ಟಲ್ಲಿ ತಿಪ್ಪೂರು ಪಂಚಾಯ ತಿಪ್ಪೂರು ವಿ ಎಸ್ ಎಸ್ನಿಂದ ಸ್ಪರ್ಧೆ ನಾಮಿನೇಷನ್ ಪತ್ರವನ್ನು ದಾಖಲು ಮಾಡಿದ್ದಾರೆ. Ramesh H K Huskur Kesthur V S ಎಸ್ನಿಂದ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಮತ್ತು ಬಿ ತರಗತಿಯಿಂದ ಸುಮಾರು ಹತ್ತು ಜನ ನಾಮಪತ್ರವನ್ನು ಸಲ್ಲಿಸಿರ್ತಕ್ಕಂಥದ್ದು. ಅವರ ಪೈಕಿ ಎಸ್ ಚಂದ್ರಶೇಖರ್ ಆಲಲ್ಲಿ ಎ ಗ್ರೂಪಿಂದ, ಕೆ ಎಂ ಮಂಜುನಾಥ್ ಕೊನಘಟ್ಟ ಎ ಗ್ರೂಪಿಂದ, ಎನ್ ಶ್ರೀನಿವಾಸಮೂರ್ತಿ ನಾಗದೇನಹಳ್ಳಿ ಜನರಲ್ಗೆ, ಉಮಾದೇವಿ ಎಂ ಆಲಲ್ಲಿ ಮಹಿಳಾ ಮೀಸಲು ಕ್ಷೇತ್ರ, ಸತೀಶ್ ಕುಮಾರ್ ಕೆ ಎನ್ ಕೂಗನಲ್ಲಿ ಬಿ ಕ್ಷೇತ್ರದಿಂದ, ಅಶೋಕ್ ಕೊಡುಗೆಯಲ್ಲಿ ಸಾಮಾನ್ಯ, ವಿನೋದ್ ಕುಮಾರ್ ನಾಗದೇನಹಳ್ಳಿ ಸಾಮಾನ್ಯ, ಆನಂದ ಅಲ್ಲಾಳಸಂದ್ರ ಸಾಮಾನ್ಯ, ಕೆಂಪಣ್ಣ ಮರಳೇನಲ್ಲಿ ಪ್ರವರ್ಗ ಏಕೆ, ಉಮಾದೇವಿ ಆಲಲ್ಲಿ ಪ್ರವರ್ಗ ಬಿಗೆ. ಅಂದರೆ ಉಮಾದೇವಿ ಅವರು ಎರಡು ನಾಮಪತ್ರವನ್ನು ಸ ಉಮಾದೇವಿ ಹೌದು ಹೌದು ಆಳಲ್ಲಿ ಎರಡು ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಅವರು ಕೂಡ ಹಿಂದಿನ ಚುನಾವಣೆಯಲ್ಲಿ ಸೋತಿರೋದ್ರಿಂದ ಮತ್ತೆ ಈ ಸರಿ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವರು ಒಟ್ಟು T Doddaballapura T A P M C ಎಸ್ಗೆ ಹದಿಮೂರು ಸ್ಥಾನಗಳಿಗೆ ಐವತ್ತೆಂಟು ನಾಮಪತ್ರಗಳನ್ನು ಸಲ್ಲಿಸಿದ್ದಾರೆ.